ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಂದ ರಾಜ್ಯದಲ್ಲಿಯೇ ಮಾದರಿ ಎನ್ನುವಂತಹ ವಿಭಿನ್ನ ಕಾರ್ಯಕ್ರಮ ನಮ್ಮ ಸಂಸದರೊಂದಿಗೆ ಒಂದು ಸಂಜೆ ಎನ್ನುವ ವಿಶೇಷ ಕಾರ್ಯಕ್ರಮ ಧಾರವಾಡದಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಉದ್ಯಮಿ ಪ್ರಶಾಂತ್ ಬೆಲ್ಲದ್ ಅವರ ನಿವಾಸದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ವಿಜಯ್ ಶಂಕರ್ ಸೇರಿದಂತೆ ಅನೇಕ ಕ್ಷೇತ್ರದ ಗಣ್ಯರು ಪಾಲ್ಗೊಂಡಿದ್ದರು. ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ದೇಶವನ್ನ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯುವ ಮೂಲಕ ಸಮಗ್ರ ಸೌಕರ್ಯಗಳನ್ನು ದೇಶವಾಸಿಗಳಿಗೆ ಕಲ್ಪಿಸಿದೆ. ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು. ಧಾರವಾಡ ಲೋಕಸಭೆ ಕ್ಷೇತ್ರದಿಂದ ಮತ್ತೊಮ್ಮೆ ಪ್ರಹ್ಲಾದ್ ಜೋಶಿಯವರು ಆಯ್ಕೆ ಮಾಡಿ ಕಳುಹಿಸಬೇಕು ಎಂದು ಮನವಿ ಮಾಡಲಾಯಿತು.
ಇಡೀ 1947ರಿಂದ ಲೆಕ್ಕ ತೆಗೆದ್ರೆ ಅಥವಾ 57ರಿಂದ ಮೊದಲನೇ ಚುನಾವಣೆ ಆದಾಗಿನಿಂದ ಲೆಕ್ಕ ತೆಗೆದ್ರೆ, 2014ರ ತನಕ ಈ ದೇಶದೊಳಗೆ ರೈಲ್ವೆ ಎಲೆಕ್ಟ್ರಿಫಿಕೇಶನ್ ಆದದ್ದು 21,000 ಚಿಲ್ಲರೆ ಕಿಲೋಮೀಟರ್. 2014ರಿಂದ 2024ರ ತನಕ ಆದದ್ದು 39,000 ಕಿಲೋಮೀಟರ್.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸತೀಶ್ ಇರ್ಕಲ್, ಡಾಕ್ಟರ್ ಕವನ್ ದೇಶಪಾಂಡೆ, ಸುಬ್ಬರಾಯ ದೇಸಾಯಿ, ಮಲ್ಲಿಕಾರ್ಜುನ್ ಗೋಕಾವಿ, ಆನಂದ್ ನಾಯಕ್, ನಾಗರಾಜ್ ಯಲಿಗಾರ್ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಸಂಜಯ್ ಟೋಂಗ್ರೆ, 9 live news, Dharwad.